Independent Sangram ನ್ಯೂಸ್ಗೆ ಸ್ವಾಗತ. ನಾನು ಎಂಎಂ ನದಾಫ್. ಜಾನಪದ ಉತ್ಸವ 31ರಂದು ಸತೀಶ್ ತುರಮರಿ ಹೇಳಿಕೆ. ಸ್ವಾತಂತ್ರ್ಯ ಅಮೃತ ಮಹೋತ್ಸವದ ಅಂಗವಾಗಿ ಅಲೆಮಾರಿ ಜಾನಪದ ಗೊಂಬೆ ಕುಣಿತ ಕಲಾವಿದರ ಸಂಘ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಂಯೋಗದಲ್ಲಿ ಮೇ 31ರಂದು ಬೆಳಗ್ಗೆ 10:30ಕ್ಕೆ ಸುವರ್ಣ ಸಾಂಸ್ಕೃತಿಕ ಸಮುಚ್ಚಯ ಭವನದಲ್ಲಿ ಜಾನಪದ ಉತ್ಸವ ಆಯೋಜಿಸಲಾಗಿದೆ ಎಂದು ಸತೀಶ್ ತುರಮರಿ ತಿಳಿಸಿದರು. ರುದ್ರಾಕ್ಷಿ ಮಠದ ಬಸವಲಿಂಗ ಸ್ವಾಮೀಜಿ ಸಾನ್ನಿಧ್ಯ ವಹಿಸಲಿದ್ದು, ಶಾಸಕ ಪ್ರಸಾದ್ ಅಬ್ಬಯ್ಯ ಉದ್ಘಾಟಿಸಲಿದ್ದಾರೆ. ರಂಗಾಯಣ ನಿರ್ದೇಶಕ ರಮೇಶ್ ಪರ್ವಿನಾಯ್ಕರ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ಕುಮಾರ್ ಬೆಕ್ಕೇರಿ, ರಜತ್ ಉಳ್ಳಾಗಡ್ಡಿ ಮಠ್, ಕುಬೇರ್ಗೌಡ್ ಮುರಳಿ, ಶಿವಕುಮಾರ್ ರಾಯನ್ಗೌಡ್ ಪಾಲ್ಗೊಳ್ಳುವವರು ಎಂದು ಶನಿವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಜಾನಪದ ನೃತ್ಯ, ಜಂಗಲ್ಗಿ, ಅಂತಿಪದಗಳು, ಡೋಲು ಕುಣಿತ, ಜಾನಪದ ಶೈಲಿ ಹಾಡುಗಳು, ಕೋಲಾಟ, ಚುಟುಕು ನಾಟಕ, ಕ್ರಾಂತಿ ಗೀತೆಗಳು, ಸಾಂಸ್ಕೃತಿಕ ಜಾನಪದ ನೃತ್ಯ, ಭಾವೈಕ್ಯ ಜಾನಪದ ಗೀತೆಗಳು, ಸಾಂಸ್ಕೃತಿಕ ಜಾನಪದ ನೃತ್ಯಗಳ ಪ್ರದರ್ಶನ ನಡೆಯಲಿದೆ ಎಂದರು. ಶ್ರೀಕಾಂತ್ ಬಬ್ಬಲ್, ರಾಜಪ್ಪ ಉಳ್ಳಿ, ಡಾಕ್ಟರ್ ಪ್ರಕಾಶ್ ಮಲಿಗವಾಡ್ ಇದ್ದರು.
ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾನ್ಯ ಶಾಸಕರಂಥ ಅಬ್ಬಯ್ಯ ಪ್ರಸಾದ್ ಅವರು ಮಾಡ್ತಾ ಇದ್ದಾರೆ. ಅಧ್ಯಕ್ಷತೆಯನ್ನು ಪೂಜ್ಯ ಶ್ರೀ ಬಸವಲಿಂಗ ಮಹಾಸ್ವಾಮಿಯವರು ರುದ್ರಾಕ್ಷಿ ಮಠ ಹುಬ್ಬಳ್ಳಿ ಇವರು ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಅಧ್ಯಕ್ಷತೆಯನ್ನು SP Shivakumar ಮಹಾನಗರ ಪಾಲಿಕೆ ಸದಸ್ಯರು ವಹಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಮುಖ್ಯ ಅತಿಥಿಗಳಾಗಿ ಮಾನ್ಯ ರಮೇಶ್ ಎಸ್ ಪರ್ವಿನಾಯಕ್ ಹಾಗೂ ಮಾನ್ಯ ಕುಮಾರ್ ಬೆಕ್ಕೇರಿ, ರಜತ್ ಉಳ್ಳಾಗಡ್ಡಿಮಠ್, ಚೇತನ್ ಸಹದೇವಪ್ಪ ಹಿರೇಕೆರೂರು, ಡಾಕ್ಟರ್ ಸುರೇಶ್ ಕಮ್ಮಾರ್, ಮಹೇಂದ್ರ ಶಿಂಗಿ, ಡಾಕ್ಟರ್ ಪ್ರಕಾಶ್ ಮಲಿವಾಡ್, ಶ್ರೀ ಕುಬೇರಪ್ಪ ಮುರಳಿ, ಮಾನ್ಯ ಹನುಮಂತಪ್ಪ ಜಕ್ಕಣ್ಣವರ್, ಹನುಮಂತಪ್ಪ ಮ್ಯಾಗೇರಿ, ಡಾಕ್ಟರ್ ರಾಮು ಮೂಲ್ಗಿ, ಸಂಜೀವ್ ದುಮಕ್ನಾಳ್, ಜಾಫರ್ ಮುಲ್ಲಾ, ಫಕೀರ್ ಆರ್ ಮೇತ್ರಿ ಈ ರೀತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಈ ಕಾರ್ಯಕ್ರಮದ ವಿಶೇಷತೆ ಏನಪ್ಪ ಅಂತಂದ್ರೆ, ಜಾನಪದ ಕಲೆಯನ್ನು ಉಳಿಸುವುದು ಬೆಳೆಸುವಂಥ ಉದ್ದೇಶದಿಂದ ಸುಮಾರು 2018ರಿಂದ ಇವರು ಅಲಮಾರಿ ಜಾನಪದ ಗೊಂಬೆ ಕುಣಿತ ಸಂಘದವರು ಮಾಡ್ತಾ ಇದ್ದಾರೆ. ಇದೇ ರೀತಿ ಈ ವರ್ಷವೂ ಸಹ ಇವು ಹಮ್ಮಿಕೊಂಡಾರೆ. ಅದಕ್ಕೆ ಎಲ್ಲ ಪ್ರೇಕ್ಷಕರು ಆಗಮಿಸಬೇಕು, ಆಗಮಿಸಿ ಜಾನಪದ ಈ ಸೊಬಗನ್ನು ಸವಿಬೇಕಂತೇಳಿ ವಿನಂತಿ ಮಾಡ್ಕೋತೀವಿ. ಮತ್ತು ಸರ್ಕಾರ ಇವರಿಗೆ ಇನ್ನೂ ಹೆಚ್ಚಿನ ಅನುದಾನವನ್ನು ಕೊಡಲಿ. ನೋಡಿರಿ, ಇವರು ಜಾನಪದ ಎಲ್ಲ ಪ್ರಕಾರವನ್ನು ಉಳಿಸ್ಬೇಕಂತಂದ್ರೆ ಜಾನಪದ ನೃತ್ಯ, ಜಗ್ಗಲಿಗಿ, ಹಂತಿ ಪದ, ಡೊಳ್ಳು ಕುಣಿತ, ಜಾನಪದ ಶೈಲಿ ಹಾಡು, ಕೋಲಾಟ, ಚುಟುಕು ನಾಟಕ, ಕ್ರಾಂತಿಗೀತೆಗಳು, ಸಾಂಸ್ಕೃತಿಕ ಜಾನಪದ ನೃತ್ಯ, ಭಾವೈಕ್ಯತೆ ಜಾನಪದ ಗೀತೆಗಳು, ಸಾಂಸ್ಕೃತಿಕ ಜಾನಪದ ನೃತ್ಯ, ಈ ರೀತಿ ಎಲ್ಲ ಜಾನಪದ ಪ್ರಕಾರಗಳನ್ನು ಉಳಿಸ್ಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ಕಲಾವಿದರನ್ನು ಕರೆಸಿ ಈ ಕಾರ್ಯಕ್ರಮವನ್ನು ಸಂಯೋಜನೆ ಮಾಡ್ಯಾರ. ಅದಕ್ಕೆ ಎಲ್ಲರೂ ಇದರಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಸವಿಬೇಕಂತೇಳಿ ವಿನಂತಿ ಮಾಡ್ಕೋತೀವಿ.
ರಾಜಪ್ಪುಳ್ಳಿ ಅಂತ. ಈ ವಿಶೇಷವಾಗಿ ಈ ಕಾರ್ಯಕ್ರಮ ಪ್ರತಿ ವರ್ಷ 2019ರಿಂದ ಇಲ್ಲಿವರೆಗೆ ನಡ್ಸ್ಕೊತ ಬಂದಿದ್ವಿ. ನಮಗೆ ಕರ್ನಾಟಕ ಸರ್ಕಾರ ಸಂಸ್ಕೃತಿ ಇಲಾಖೆ ಬೆಂಗಳೂರಿಂದ ಯಾವುದೇ ಅನುದಾನ ಬಂದಿಲ್ಲ. ಪ್ರತಿ ವರ್ಷವೂ ನಾವು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸ್ತಾ ಇದ್ವಿ. ಅವ್ರಿಗೆ ಗಮನಕ್ಕೆ ಪರಿಶೀಲಿಸಿ ಎಲ್ಲ ಡಾಕ್ಯುಮೆಂಟ್ಸ್ ಕೂಡ ನಾವು ರೆಡಿಯಾಗಿ ಕರೆಕ್ಟಾಗಿ ಸಲ್ಲಿಸಿರ್ತೀವಿ. ಏನೋ ಒಂದು ನಮ್ಗೆ ಯಾವ ಥರನೂ ಅನುದಾನ ಬಂದಿಲ್ಲ. ನಾವು ಸ್ವಂತ ಖರ್ಚಿನಲ್ಲಿ ಕಲಾವಿದರು ಸ್ವಂತ ಒಂದು ನಮ್ಮ ಧ್ಯೇಯ ದುಡಿದಂಥ ಒಂದು ಹಣದಲ್ಲಿ ಯಾರು ಖರ್ಚು ವೆಚ್ಚ ಹಾಕಿ ಗಣ್ಯ ವ್ಯಕ್ತಿಗಳು ಕಲಾವಿದ್ರನ್ನ ಮೇನ್ ಮೇನ್ ವೇದಿಕೆ ಖರ್ಚು, ಆಮ್ಯಾಕೆ ಎಲ್ಲ ವಿಶೇಷ ಪುಷ್ಪ ನಮನ ಪುನೀತ್ ರಾಜ್ಕುಮಾರ್, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ವಿಶೇಷ ಪುಷ್ಪ ನಮನವನ್ನು ಹಮ್ಮಿಕೊಂಡಿದ್ವಿ. ಹಾಗೇ ಗಣ್ಯ ವ್ಯಕ್ತಿಗಳಿಗೆ ಮಾಲಾರ್ಪಣೆ ಹಾಗೂ ಹೂವಿನ ಬುಟ್ಟಿ ಗುಚ್ಛ ಇಂಥ ಎಲ್ಲ ಕಾರ್ಯಕ್ರಮವನ್ನು ಸ್ವಂತ ಖರ್ಚಲ್ಲಿ ಮಾಡ್ತೇವೆ. ಮಾನ್ಯ ಘನ ಕರ್ನಾಟಕ ಸರ್ಕಾರ ನಮ್ಮ ಅಲೆಮಾರಿ ಜನ ಕಲಾವಿದರಿಗೆ ಎಲ್ಲನೂ ವೀಕ್ಷಣೆ ಮಾಡಿ ಈ ವರ್ಷ ಆದರೂ ನಮ್ಗೆ ಧನ ಸಹಾಯ ನೀಡಬೇಕೆಂದು ಅವರಲ್ಲಿ ವಿನಂತಿಗಳು.
ನಮಸ್ಕಾರ. ನಾಳೆ ಅಂದರೆ ದಿನಾಂಕ 31/5/2022 ಮಂಗಳವಾರದಂದು ಬೆಳಗ್ಗೆ 10:30ಕ್ಕೆ ಸುವರ್ಣ ಸಾಂಸ್ಕೃತಿಕ ಸಮುಚ್ಚಯ ರಂಗಾಯಣದ ಆವರಣದಲ್ಲಿ ಜನಪದ ಉತ್ಸವ 2022ರ ಕಾರ್ಯಕ್ರಮ ಜರುಗಲಿದ್ದು, ಈ ಕಾರ್ಯಕ್ರಮನ ಅಲೆಮಾರಿ ದಾನಪಟ್ಟಿ ಕಲಾವಿದರ ಸಂಘ,
ಜಾನಪದ ಗೊಂಬೆ.
ಜಾನಪದ ಗೊಂಬೆ ಕುಣಿತ ಕಲಾವಿದರ ಸಂಘ ಗೋಪುನಕೊಪ್ಪ ಹುಬ್ಬಳ್ಳಿಯಿಂದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಬೆಂಗಳೂರಿನ ಸಹಯೋಗದಲ್ಲಿ ಕಾರ್ಯಕ್ರಮನ ಏರ್ಪಡಿಸಿರುತ್ತಾರೆ. ಇದರ ಅಧ್ಯಕ್ಷರು ಶ್ರೀಕಾಂತ್ ಬಬಲ್ ಅಂತ. ಶ್ರೀಕಾಂತ್ ಬಬ್ಬಲ್ ಅವರು ಮೂಲತಃ ಜನಪದ ಕಲಾವಿದರಾಗಿದ್ದು, ದಾಲಪಟ್ಟಿ ಮತ್ತು ಸಮರ ಕಲೆ ಹಾಗೆ ಗೊಂಬೆ ಕುಣಿತ ಕಲಾವಿದರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವ್ರ ಜೊತೆಗೆ ಅವರ ಕಾರ್ಯದರ್ಶಿಗಳಾಗಿ ಶ್ರೀಯುತ ರಾಜಪ್ಪ ಉಳ್ಳಿಯವರು, ಅವರು ಕೂಡ ಮೂಲತಃ ಜನಪದ ಕಲಾವಿದರು. ಸಮರ ಕಲೆ ಹಾಗೂ ದಾಲಪಟ್ಟಿ, ಗೊಂಬೆ ಕುಣಿತ ಇಂಥ ಕಲಾ ಪ್ರಕಾರಗಳು ಅಂದರೆ ನಶಿಸಿ ಹೋಗ್ತಾ ಇರುವಂಥ ಇಂಥ ಕಲಾ ಪ್ರಕಾರಗಳನ್ನ ಉಳಿಸಿ ಬೆಳೆಸುವಂಥ ಕೆಲಸ ಈ ಸಂಘ ಮಾಡ್ತಾಯಿದೆ. ಆ ನಿಟ್ಟಿನತ್ತ ರಾಜ್ಯ ಮಟ್ಟದ ಜನಪದ ಉತ್ಸವವನ್ನು ಇಂದು ಕಾರ್ಯಕ್ರಮನ ಆಯೋಜನೆ ಮಾಡ್ತಾಯಿದ್ದಾರೆ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಯನ್ನು ಕೋರಬೇಕೆಂದು ವಿನಂತಿಸಿಕೊಳ್ತಾ ಇದ್ದೇನೆ.
ಧಾರವಾಡ ನಗರದ ಅರಣ್ಯಶೆಟ್ಟಿ ಕ್ರೀಡಾಂಗಣದಲ್ಲಿ ಧಾರವಾಡ ಜರ್ನಲಿಸ್ಟ್ ಗಿಲ್ಡ್ ವತಿಯಿಂದ ಇಂದಿನಿಂದ 2 ದಿನಗಳ ಕಾಲ ಆಯೋಜಿಸಲಾದ ಪ್ರಸಕ್ತ ಸಾಲಿನ ವಾರ್ಷಿಕ ಕ್ರೀಡಾಕೂಟಕ್ಕೆ ಯುವಜನ ಹಾಗೂ ಕ್ರೀಡಾ ಇಲಾಖೆ ಸಹಾಯಕ ನಿರ್ದೇಶಕ ಸರೀಶ್ ಶೆಟ್ಟಿ ಹಾಗೂ ಕಾಂಗ್ರೆಸ್ ಮುಖಂಡ ನಾಗರಾಜ್ ಗೌರಿ ಚಾಲನೆ ನೀಡಿದರು. ಜರ್ನಲಿಸ್ಟ್ ಗಿಲ್ಡ್ ಸರ್ವ ಸದಸ್ಯರು ಭಾಗವಹಿಸಿದ್ದರು.
ನಾಗರಾಜ್ ಗೌರಿ ಸರ್ಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಇದೇ ಸಂದರ್ಭದಲ್ಲಿ ಕ್ರೀಡಾ ಇಲಾಖೆ ಸಹಾಯಕ ನಿರ್ದೇಶಕರಾದ ಪ್ರಕಾಶ್ ಸರಿಶೆಟ್ಟಿ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ನಾಗರಾಜ್ ಗೌರಿ ಅವರು ಒಂದು ಎರಡು ಮಾತುಗಳನ್ನು ಹೇಳ್ಬೇಕಂತ ಕೇಳ್ತಾರೆ.
ನಮ್ಮ ಧಾರವಾಡ ಜರ್ನಲಿಸ್ಟ್ ಗಿಲ್ಡ್ ವತಿಯಿಂದ ಇವತ್ತೇನು ತಾವು ಈ ಕಾರ್ಯಕ್ರಮ ಹಾಕೊಂಡಿದ್ದೀರಿ, ಇವು ಇಂಥ ಕ್ರೀಡಾ ಚಟುವಟಿಕೆಗಳು ನಾವು ತಾವು ಮಾಡಕತ್ತಿದ್ದು ನೋಡಿ ಬಹಳಷ್ಟು ಖುಷಿ ಆಗೈತೆ. ಯಾಕಂದ್ರೆ ಯಾವತ್ತೂ ತಾವು ನಮ್ಮ ಮುಂದ್ಗಡೆ ಬಂದು ಎಲ್ಲ ಮಾಧ್ಯಮ ನಮ್ಮನ್ನೆಲ್ಲ ತಮ್ಮ ಪತ್ರಿಕೆಗಳಲ್ಲಿ ಬಿತ್ತುವಂತ ಕೆಲಸ ಮಾಡ್ತಿದ್ರಿ. ಇವತ್ತು ತಾವು ಕೂಡ ತಮ್ಮ ಸಲುವಾಗಿ ಅಂತ ಟೈಮ್ ಕೊಡ್ತಾ ಇದ್ದೀರಿ. ಬಹಳಷ್ಟು ಖುಷಿ ಆಯ್ತು ನನಗೆ ತಮಗೆಲ್ಲ ಇಂಥ ಇದ್ರೊಳಗೆ ನೋಡಿ. ಅದ್ರ ಜೊತೆಗೆ ನಂದು ಒಂದು ಸಲಹೆ ಏನಂತಂದ್ರೆ, ತಾವು ಕೂಡ ತಮ್ಮೆಲ್ಲ ಕುಟುಂಬದವ್ರು ಕರ್ಕೊಂಡು ಬಂದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ತಮ್ಮ ಕುಟುಂಬದವ್ರಿಗೂ ಒಂದು ಒಳ್ಳೆ ಮೆಸೇಜ್ ಇರ್ತಿತ್ತು. ನಮ್ಮ ಮನೆಯಾಗೂ ಇದನ್ನು ಮಾಡ್ತಾರೆ. ಯಾಕಂದ್ರೆ ದಿವಸ ನೀವು ಮನೆಯೊಳಗೆ ಹೋದ ಕೂಡಲೇ first page, second page, last page ಅನ್ಕೊಂತ ಅದೇ ಇರ್ತೈತಿ ಮನೆಯೊಳಗೆ ಟೆನ್ಷನ್. ಈಗೆಲ್ಲ ನಿಮ್ಮ ಮನೆಯೊಳಗೂ ಎಲ್ಲ ಕುಟುಂಬದವ್ರು ಇದ್ರ ನಿಮ್ಮ ಜೊತೆಗೆ ಅವರು ಇವತ್ತು ಎಂಜಾಯ್ ಮಾಡ್ತಿದ್ರು ಅಂತ ಅನಿಸ್ತೈತೆ ನನಗೆ. ಇನ್ನೂ ಟೈಮ್ ಐತೆ, ನಾವೇ ಕೂಡ ತಮ್ಮ ಇಂಡೋರ್ ಗೇಮ್ಸ್ ಇದಾವೆ, ನಾಳೆ ಅಟ್ಲೀಸ್ಟ್ ತಮ್ಮೆಲ್ಲ ಕುಟುಂಬದವ್ರು ಕರ್ಕೊಂಡು ಮಾಡ್ರಿ. ಯಾವತ್ತೂ ತಾವೇನು ಮಾಧ್ಯಮ ಮಿತ್ರರಿದ್ದೀರಿ, ತಮ್ಮ ಜೊತೆಗೆ ಯಾವತ್ತೂ ತಮ್ಮ ಜೊತೆಗೆ ಇರ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ತಮಗೆಲ್ಲ ನನಗೂ ಈ ಕಾರ್ಯಕ್ರಮಕ್ಕೆ ಕರೆದು ಉದ್ಘಾಟನೆ ಮಾಡೋಕೆ ಅವಕಾಶ ಕೊಟ್ಟದಕ್ಕೆ ಒಂದಿಷ್ಟು ನಾನು ಮಾತು ಮುಗಿಸ್ತೇನೆ.
ನಾಗರಾಜ್ ಗೌರಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಅವರಿಗೆ ಜರ್ನಲಿಸ್ಟ್ ಗಿಲ್ಡ್ ವತಿಯಿಂದ ಒಂದು ಸಣ್ಣ ಗೌರವ ಇದೆ. ನಮ್ಮ ಕ್ರೀಡಾ ಸಮಿತಿ ಸದಸ್ಯರು
ಇರ್ತಿತ್ತು ಸರ್, ಅದೆಲ್ಲ ಯಾಕೆ?
ಇಲ್ಲ ಸಣ್ಣ ರವೀಶ, ವಿಕ್ರಮ, ರವೀಶ್, ವಿಕ್ರಮ್.
ವಿಕ್ರಮ್, ರವೀಶ್ ಮುಂದ್ ಬರ್ರಿ. ಪ್ರಶಾಂತ್ ಹೋರಿ, ನೀವು ಮುಂದುವರ್ ಕ್ರೀಡಾ ಸಮಿತಿ ಹೋರಿ ಹೋರಿ.
ಸರ್, ಆ ಕಡೆ ಒಬ್ರು, ಈ ಕಡೆ ಒಬ್ರು.
ಇಲ್ಲ ಇಲ್ಲ, ಸರ್, ನಾವೆಲ್ಲ ಉಳ್ದವ್ರು ಹಾಕ್ರಿ. ವಿಕ್ರಮ ಹಾಕ್ರಿ ಹಾಕ್ರಿ.
ಸರ್, ಒಂದು ಗ್ರೂಪ್ ನಿಂದ್ರಿ.
ಇದೇ ಸಂದರ್ಭದಲ್ಲಿ
ಅಲ್ಲೇ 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 ನಿಂದ್ರು.
ಅವ್ರದೊಂದು ಹಾಕಿ, ಅವ್ರದೊಂದು ಹಾಕಿ ರಾಜು.
ನಮ್ಮ ಮುಂಚೆನ ಒಂದು 4-5 ತಿಂಗಳು ಮುಂಚೆನ ಸರ್ಗೆ ಕೇಳಿದ್ವಿ, ಪ್ರಕಾಶ್ ಸರ್ಗೆ, ಇದು ಗ್ರೌಂಡು ಎಲ್ಲ ನಿಮ್ಮದೇ ಇದು, ನೀವಿನ್ನು ಏನು ಕೇಳ್ತೀರಿ ಎಲ್ಲ ಕೊಡ್ತೀವಿ ನಾವು, ಅಷ್ಟು 100% ನಮ್ಗೆ ಸಪೋರ್ಟ್ ಮಾಡಿದ್ರು. ಮತ್ತು ಮೊನ್ನೆನೂ ನಾವೆಲ್ಲ ಸಮಿತಿಯವರೆಲ್ಲ ಹೋಗಿ ನಮ್ಗೆ ಈ ಸೌಲಭ್ಯ ಬೇಕಂತ ಕೇಳಿದಾಗ ಎಲ್ಲವನ್ನು ನೀವು ನಮ್ಮ ಆಫೀಸ್ ಐತಲ್ಲ, ನಮ್ದು ಆಫೀಸ್ ಚೇಂಬರ್ಸ್ ಅದಕ್ಕೆ ನೀವು ಯೂಸ್ ಮಾಡ್ಕೋರಿ ಅಂದ್ರೆ ಅಷ್ಟು ಮಟ್ಟಿಗೆ ಅವರು ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೊಂದು ಈಗ ನಾವು ಜರ್ನಲಿಸ್ಟ್ ಗಿಲ್ಡ್ ಒಂದು ಸಣ್ಣ ಗೌರವ, ನಂತರದಲ್ಲಿ ಅವ್ರು ಮಾತಾಡ್ಬೇಕಂತ ಕೇಳಿದ್ರು.
ಓಕೆ, ಹೋಗಿ
ಬರ್ರಿ ರವಿ, ರವಿ.
ಪಟ ಪಟ ಪಟ
ಹಾಕಿ ಇರ್ಲಿ, ಪರವಾಗಿಲ್ಲ.
Claps claps.
Prakash sir ಒಂದು ಎರಡು ಮಾತು ಹೇಳ್ಬೇಕಂತ ಕೇಳ್ಕೊತೀನಿ.
ಸರ್ ತಡ್ರಿ ತಡ್ರಿ ತಡ್ರಿ, ಹಾಕೋರಿ ಸರ್.
ಏನು ಬರ್ರಿ, ಏನು ಬರ್ರಿ.
ಒಂದು ಸ್ವಲ್ಪ ಆ ಕಡೆ ತೋರ್ಸಿ.
ಧಾರವಾಡ ಜಿಲ್ಲೆಯ ಜರ್ನಲಿಸ್ಟ್ ವತಿಯಿಂದ ಏನು ಕ್ರೀಡಾಕೂಟವನ್ನು ತಾವು ಹಮ್ಮಿಕೊಂಡಿದ್ದೀರಿ. ತಮ್ಮ ಕ್ರೀಡೆನೇ ಬೇರೆ, ದಿನನಿತ್ಯ ಬೆಳಗ್ಗೆ ಎದ್ದು ತಕ್ಷಣ ರಾತ್ರಿ 10 ಆಗುತ್ತೋ 12 ಗಂಟೆ ಆಗುತ್ತೋ ಮನೆ ಸೇರ್ಬೇಕಾದ್ರೆ ಅಂಥ ಒತ್ತಡದಲ್ಲಿ ಇವತ್ತು ಮತ್ತು ನಾಳೆ ತಾವು ಔಟ್ಡೋರು ಮತ್ತು ಇಂಡೋರು ಕೆಲವೊಂದು ಆಯ್ದ ಕ್ರೀಡಾಕೂಟಗಳನ್ನು ನೀವು ಹಮ್ಮಿಕೊಂಡಿದ್ದೀರಿ.
ಬೆಳತಾನ ರೀ.
ನಮ್ಮ ಇಲಾಖೆ ವತಿಯಿಂದ ತಮಗೆ ಏನಾದರೂ ಸಹಾಯ ಸಹಕಾರ ಇನ್ನು ಮುಂದೆ ಆದರೂ ಸಹಿತ ಈ ಕ್ರೀಡಾಕೂಟಕ್ಕಾಗಲಿ ಮುಂದೆ ಬರುವಂಥ ದಿನಗಳಲ್ಲಿ ತಮಗೆ ಏನಾದರೂ ಸಹಾಯ ಸಹಕಾರ ಬೇಕಾದರೂ ಸಹಿತ ನೇರವಾಗಿ ಬನ್ನಿ. ನಮ್ಮ ಸಾಧ್ಯ ಆದಷ್ಟು ನಮ್ಮ ಇಲಾಖೆ ವತಿಯಿಂದ ತಮಗೆ ಸಹಕಾರ ಕೊಡ್ತೀನಿ. ಈ ಕ್ರೀಡಾಕೂಟ ಯಶಸ್ವಿಯಾಗಲಿ. ಕ್ರೀಡೆಯಲ್ಲಿ ಸೋಲು ಗೆಲುವು ಮುಖ್ಯವಲ್ಲ, ಭಾಗವಹಿಸೋದು ಬಹಳ ಮುಖ್ಯ. ಹೀಗೆ ಗುರುಗಳು ಹೇಳಿದಾಗೆ ವಿತ್ ಕುಟುಂಬ ಸಮೇತ ಬಂದು ಈ ಕ್ರೀಡಾಕೂಟದಲ್ಲಿ ಭಾಗಿಯಾಗಿದ್ದೀರಿ. ಬಹಳ ಅದಕ್ಕೊಂದು ಬಿಡುವ ಒಂದು ಒಳ್ಳೆಯ ಇದು ಸಿಗ್ತಾಯಿತ್ತು. ಹೀಗಾಗಿ ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜನ ಬಂದು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು, ಇನ್ನೂ ಹೆಚ್ಚು ಹೆಚ್ಚು ಕ್ರೀಡೆಯಲ್ಲಿ ಭಾಗವಹಿಸಬೇಕು. ತಮ್ಮ ಮಾಧ್ಯಮದ ಮೂಲಕ ಇಡೀ ರಾಜ್ಯವನ್ನು ತಾವು ಎಲ್ಲರನ್ನು ಹುರಿದುಂಬಿಸ್ತಾ ಇದ್ದೀರಿ. ಈ ಬೇರೆ ಬೇರೆ ವಿಷಯಗಳಾಗಲಿ, ಬೇರೆ ಬೇರೆ ಮಾಧ್ಯಮದ ಮೂಲಕ ಹೆಚ್ಚು ಹೆಚ್ಚು ವಿಷಯಗಳನ್ನು ಸಾರ್ವಜನಿಕರಿಗೆ ತಲುಪುವಂಥ ವ್ಯವಸ್ಥೆ ತಾವೆಲ್ಲರೂ ದಿನನಿತ್ಯ ಮಾಡುವ ಸಂದರ್ಭದಲ್ಲಿ ಅಂಥ ಒತ್ತಡದಲ್ಲಿ ತಾವು ಇವತ್ತು ಈ ಕ್ರೀಡಾಕೂಟ, ಇವತ್ತು ಮತ್ತು ಆ ಕ್ರೀಡಾಕೂಟ ಮಾಡ್ತಾಯಿದ್ದೀರಿ. ಭಾಳ ಸಂತೋಷದ ವಿಷಯ. ತಮಗೆಲ್ಲರಿಗೂ ಮತ್ತೊಮ್ಮೆ ಶುಭ ಕೋರಿ ಕ್ರೀಡಾಕೂಟ ಯಶಸ್ವಿಯಾಗಲಿ, ತಮಗೂ ಯಶಸ್ವಿಯಾಗಲಿ, ತಮ್ಮ ಕುಟುಂಬಕ್ಕೂ ಯಶಸ್ವಿಯಾಗಲಿ. ಕ್ರೀಡೆಯಲ್ಲಿ ಸೋಲು ಗೆಲುವು ಮುಖ್ಯ ಅಂತ ಹೇಳಿಲ್ಲ ನಾನು. ಪ್ರಥಮ, ದ್ವಿತೀಯ, ತೃತೀಯ ಅನ್ನೋ ಶಬ್ದ ಬೇಡ, ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿರಿ. ಪ್ರೀತಿ, ಶಾಂತತೆ ಮತ್ತು ಪ್ರಥಮ, ದ್ವಿತೀಯ, ನಾನು ಪ್ರಥಮ, ನಾನು ದ್ವಿತೀಯ ಕ್ರೀಡೆಯಲ್ಲಿ ಭಾಳ ಭಾಳ ಮುಖ್ಯ. ಹೀಗಾಗಿ ಮುಂದಿನ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲ ಭಾಗವಹಿಸಬೇಕು. ಹೆಚ್ಚು ಹೆಚ್ಚು ನಮ್ಮ ಕ್ರೀಡಾಂಗಣದ ಬಗ್ಗೆ ತಾವು ಮಾಧ್ಯಮದಲ್ಲಿ ಸ್ವಲ್ಪ ಪ್ರಚಾರ ಮಾಡಿದ್ರೆ ಭಾಳ ಅನುಕೂಲ ಆಗುತ್ತೆ. ಈ ಥರ ನಮ್ಮ ರಾಜ್ಯದಲ್ಲಿ ಇದು ಎರಡನೇ ಧಾರವಾಡ ಕ್ರೀಡಾಂಗಣ, ಸ್ವಚ್ಛತೆಯಲ್ಲಿ ನಮ್ದು ಎರಡನೇ ಕ್ರೀಡಾಂಗಣ ಆಗಿದೆ. ಬೇಕಾದ್ರೂ ಬಂದು ಕೇಳ್ಬೋದು.
ಸರ ಈ ಕಡೆ ಸರ್.
ಏ ಬರ್ರಿ, ಓಡಿ ಆ ಕಡೆ ಬರ್ರಿ, ಗುಂಡು ಬರ್ತೈತೆ.
ಗುಂಡು ಹೊಡಿವಂತ್ರಿ ಬರ್ರಿ.
Yes sir, yes sir, come on sir.
ಭಾಳ ದೂರ ಹೋಗಿ ಬೇಡ್ರಿ ಸರ್.
ಎಲ್ಲ ಒಂದ್ ಎರಡು ಮುಂಚೆ ಪ್ರಾಕ್ಟೀಸ್ ಮಾಡ್ತಿದ್ದೆ.
ಓಕೆ ಏನ್ ಸರಿಯಪ್ಪ?
ಸ್ಕೂಲ್ ಒಳಗೆ ಮಾಡಿದ್ವಿ ಎಲ್ಲ, ಆಮೇಲೆ ಬಿಟ್ಟು ಬಿಟ್ಟಿದ್ವಿ.
ಸರ್ ಜೋರು.
ಕಮಾನ್ ಹೋಗಿ ಸರಿ ಸಲ.